ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂಕ್ರಮಣ. ಈ ಸಂಕ್ರಮಣದ ದಿನ ಒಂದು ಕೊರಗಜ್ಜನಲ್ಲಿಗೆ ಹೋಗುವುದು ನನ್ನ ಪ್ರತಿ ತಿಂಗಳು ನಾವು ಹೋಗಿ ಒಂದು ಪ್ರಾರ್ಥನೆ ಸಲ್ಲಿಸುವುದು ನಮ್ಮದೊಂದು ವಾಡಿಕೆ. ನಾನು ಇವತ್ತು ಕೂಡ ಕೊರಗಜ್ಜನಲ್ಲಿಗೆ ಹೋಗಿ ಪ್ರಾರ್ಥನೆ ಸಲ್ಲಿಸಿ ಬಂದೆ. ಬಹಳ ಒಂದು ಉತ್ತಮವಾದ ಬೆಳವಣಿಗೆ ಆದ ಸಂತೋಷದಲ್ಲಿ ಇವತ್ತು ಕೊರಗಜ್ಜನಿಗೆ ಪ್ರಾರ್ಥನೆ ಸಲ್ಲಿಸಿದೆ ನಾನು. ಯಾವತ್ತು ನಾವು ಯಾವುದೇ ದೇವರು ಅಥವಾ ದೈವದ ಎದುರು ಹೋಗಿ ನಿಂತಾಗ ನಮ್ಮ ಮನಸ್ಸಿಗೆ ಬರುವುದು ಸೌಜನ್ಯನಿಗೆ ನ್ಯಾಯ ಅಂತ. ಈ ಬಾರಿಯ ಪ್ರಾರ್ಥನೆಯಲ್ಲಿ ಸೌಜನ್ಯನ ಜೊತೆಗೆ ಸಾಮಾನ್ಯ ಜನರು ಯಾರೆಲ್ಲ ಈ ಅಕ್ರಮ ಬಡ್ಡಿ ದಂಧೆಯನ್ನು ನೊಂದಿದ್ದಾರೆ ಅವರಿಗೂ ನ್ಯಾಯ ಕೊಡಿಸು ಕೊರಗಜ್ಜ ಅಂತ ಪ್ರಾರ್ಥನೆ ಸಲ್ಲಿಸುವಂಥದ್ದು ಇವತ್ತೊಂದು ವಿಶೇಷ ಇತ್ತು. ಅದರ ಜೊತೆಗೆ ಏನು ಅಂತ ಹೇಳಿದ್ರೆ ಒಂದು ಉತ್ತಮ ಬೆಳವಣಿಗೆ ಇವತ್ತಾಗಿದೆ. ಸುಗ್ರೀವಾಜ್ಞೆಗೆ ಅಂಕಿತ ಬಿದ್ದಿದೆ, ರಾಜ್ಯಪಾಲರದ್ದು ಅಂಕಿತ ಬಿದ್ದಿದೆ ಅನ್ನುವಂಥ ಶುಭ ಸುದ್ದಿ ಒಂದು ಸಿಕ್ಕಿದ ನಂತರ ನಾನು ಕೊರಗಜ್ಜನಲ್ಲಿಗೆ ಹೋದದ್ದು. ಅಲ್ಲಿ ಒಂದು ಥರ ಮನಸ್ಸಿಗೆ ಸಮಾಧಾನದಲ್ಲಿ ನಾನು ಸಂತೋಷದಲ್ಲಿ ನೆಮ್ಮದಿಯಲ್ಲಿ ಪ್ರಾರ್ಥನೆ ಮಾಡುವಂಥ ಅವಕಾಶ ಆಯಿತು ಇವತ್ತು. ಬಹಳ ಒಂದು ಒಳ್ಳೆಯ ಬೆಳವಣಿಗೆ ಆಗಿದೆ. ಎಲ್ಲರಿಗೊಂದು ಆತಂಕ ಇತ್ತು, ಏನಾಗ್ಬೋದು, ಮೈಕ್ರೋ ಫೈನಾನ್ಸ್ ಹಾವಳಿಗೆ ಸುಗ್ರೀವಾಜ್ಞೆ ಮಾಡಿದ್ದಾರೆ, ಆದರೆ ಅದಕ್ಕೆ ಅಂಕಿತ ಬಿದ್ದಿಲ್ಲ, ಏನಾಗ್ಬೋದು ಮುಂದೆ ಅನ್ನುವಂಥದ್ದು ಎಲ್ಲ ಸಾಮಾನ್ಯ ಜನ ನೊಂದವರ ಎಲ್ಲರದ್ದು ಒಂದು ಆತಂಕ ಇತ್ತು. ಅದಕ್ಕೆಲ್ಲ ತೆರೆ ಬಿದ್ದಿದೆ. ಏನು ಸುಗ್ರೀವಾಜ್ಞೆಯಲ್ಲಿ ಏನೆಲ್ಲ ವಿಚಾರಗಳನ್ನು ಅಳವಡಿಸಿಕೊಂಡಿದ್ದಾರೆ ಅದು ಮುಂದಿನ ದಿನಗಳಲ್ಲಿ ಅದೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರಲಿಕ್ಕಿದೆ. ಹಾಗಾಗಿ ಯಾರು ಹೆದರುವಂಥದ್ದಿಲ್ಲ. ಒಂದು ವೇಳೆ ಈ ಸುಗ್ರೀವಾಜ್ಞೆಗೆ ಅಂಕಿತ ಬಿದ್ದಿರಲಿಲ್ಲ ಆದರೂ ನಮ್ಮ ಹೋರಾಟ ನಿರಂತರವಾಗಿರ್ತಿತ್ತು. ಸೌಜನ್ಯ ಹೋರಾಟಗಾರರ ತಂಡ ಏನು ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ ಸಮರ ಸಾರಿದೆ, ಅದು ನಿರಂತರವಾಗಿ ನಾವು ಮಾಡಿಯೇ ಮಾಡ್ತಿದ್ದೆವು. ನಾವು S K D R D P ಸಂಸ್ಥೆಯ ಅಕ್ರಮ ಬಡ್ಡಿ ದಂಧೆಯ ಇಂಚಿಂಚು ಎಳೆ ಎಳೆಯಾಗಿ ಅದನ್ನು ಹೊರಗೆ ತಂದು ಅದನ್ನೆಲ್ಲ ಬಗೆದು ಬಗೆದು ಇದರಲ್ಲಿರುವಂಥ ಫ್ರಾಡ್ ಏನು, ಮೋಸ ಏನು, ವಂಚನೆ ಏನು ಅನ್ನೋದನ್ನು ಸಮಾಜಕ್ಕೆ ತೋರಿಸುವ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೆವು. ಆದರೆ ಇವತ್ತು ಅದಕ್ಕೊಂದು ಬಲ ಸಿಕ್ಕಿದೆ ನಮಗೆ. ಸುಗ್ರೀವಾಜ್ಞೆಗೆ ರಾಜ್ಯಪಾಲರ ಅಂಕಿತ ಬಿದ್ದಿದೆ. ಬಹಳ ಒಂದು ಸಂತೋಷದ ವಿಷಯ. ಮತ್ತು ನಮ್ಮೆಲ್ಲರಿಗೆ ಇವತ್ತಿನಿಂದ ನಾವೆಲ್ಲರೂ ಬಹಳ ಒಳ್ಳೆಯ ರೀತಿಯಲ್ಲಿ ಇದನ್ನು, ಈ ಒಂದು ಕೆಲಸವನ್ನು, ಅಕ್ರಮ ಬಡ್ಡಿ ದಂಧೆ ವಿರುದ್ಧದ ಸಮರವನ್ನು ಒಳ್ಳೆಯ ರೀತಿಯಲ್ಲಿ ನಾವು ಮುಂದುವರಿಸಿಕೊಂಡು ಹೋಗ್ಬೋದು. ಯಾವುದೇ ರೀತಿಯ ಆತಂಕ ಇಲ್ಲದೆ ನಾವು ಕೆಲಸ ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಜೊತೆಗೆ ಕೆಲವೊಂದು ವಿಚಾರಗಳ ಬಗ್ಗೆ ನಾನು ಮಾತಾಡಬೇಕು ಅಂತ ಇತ್ತು ಇವತ್ತು, ಆದರೆ ಈ ಒಂದು ವಿಚಾರದ ಜೊತೆಗೆ ಅದನ್ನು ಸೇರಿಸಿಕೊಂಡು ನಾನು ಮಾತಾಡ್ತಾ ಇದ್ದೇನೆ.
ಕಳೆದ ಕೆಲವು ದಿನಗಳಿಂದ, ಅಂದ್ರೆ ಈಗಾಗಲೇ ನಾವು S K D R D P ವಿರುದ್ಧ ಸಾಮಾನ್ಯ ಜನರಿಗೆ ಬೇರೆ ಬೇರೆ ರೀತಿಯ ಮಾಹಿತಿ ಕೊಟ್ಟು, ನೊಂದವರಿಗೆ ಮಾಹಿತಿ ಕೊಟ್ಟು, ಮೋಸ ವಂಚನೆಗೆ ಒಳಗಾದವರಿಗೆ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಸೌಜನ್ಯ ಹೋರಾಟಗಾರರ ತಂಡದಿಂದ ಮತ್ತು ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಮಾಹಿತಿಯನ್ನು ಕೊಟ್ಟು ಈಗಾಗಲೇ ನೊಂದವರು ಒಂದು ನಲವತ್ತು ನಲವತ್ತೆರಡು ಜನ ಕಂಪ್ಲೇಂಟ್ ಮಾಡಿದ್ದಾರೆ S K D R D P ಅಕ್ರಮ ಬಡ್ಡಿ ದಂಧೆ ವಿರುದ್ಧ ತನಿಖೆ ಆಗಬೇಕು ಅಂತ. ಏನು ಹೈಕೋರ್ಟ್ನ ಆದೇಶ ಆಗಿದೆ, S K D R D P ಅಕ್ರಮ ಬಡ್ಡಿ ಬಂದೆ ದಂಧೆ ಮಾಡ್ತಾ ಇದ್ದೆ, ಅದಕ್ಕೆ ತನಿಖೆ ಆಗಬೇಕು ಅನ್ನುವಂಥ ಆದೇಶ ಆಗಿದೆ. ಪೊಲೀಸ್ ಸ್ಟೇಷನ್ಗಳಲ್ಲಿ ಆದೇಶದ ಪ್ರತಿ ಇದೆ. ಆದರೂ ನಲವತ್ತೆರಡು ಕಂಪ್ಲೇಂಟ್ ಆಗಿದೆ. ಆದರೂ ಇನ್ನೂ ಕೂಡ ಪೊಲೀಸ್ ಸ್ಟೇಷನ್ಗಳಲ್ಲಿ ಕೆಲವೊಂದು, ಎಲ್ಲ ಅಂತ ನಾವು ಹೇಳುವುದಿಲ್ಲ, ಕೆಲವೊಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಇವತ್ತಿಗೂ ಕೂಡ ನೊಂದವರಿಗೆ ನ್ಯಾಯ ಕೊಡಿಸುವ ಬದಲು ಬೇಲಿಯೇ ಎದ್ದು ಹೊಲ ಮೇ ಮೇಯ್ದಾಗೆ, ಅಂದ್ರೆ ರಕ್ಷಣೆ ಮಾಡುವವರೇ ರಕ್ಷಣೆ ಕೊಡುವುದಿಲ್ಲ, ಆ ತರದ ಸ್ಥಿತಿ ಇದೆ. ಯಾರೆಲ್ಲ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಲಿಕ್ಕೆ ನೊಂದವರು ಹೋಗ್ತಾರೆ, ಅವರು ಅಲ್ಲಿ ಭಯ ಪಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಅಲ್ಲಿ ಕಂಪ್ಲೇಂಟ್ ಕೊಡುವಾಗ ಆ ಕಂಪ್ಲೇಂಟ್ ಅಲ್ಲಿ ಏನಿದೆ ಅದನ್ನು ಆ ಬರ್ದು ಎನ್ ಸಿ ಆರ್ ಕೊಡಬೇಕು. ಅದರಲ್ಲಿ ಇದ್ದದನ್ನು ಕೌಂಟರ್ ಪಾರ್ಟಿ ಡೀಟೇಲ್ಸ್ ಬರೆಯುವಾಗ ನಾವು ಏನು ಕೊಟ್ಟಿದ್ದೇವೆ ಕಂಪ್ಲೇಂಟ್ ಅಲ್ಲಿ ಅದನ್ನು ಅಲ್ಲಿ ಮೆನ್ಷನ್ ಮಾಡಬೇಕು ಎನ್ ಸಿ ಆರ್ ಅಲ್ಲಿ. ಇಲ್ಲಿ ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇತ್ತೀಚೆಗಿನ ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಅವರ S K D R D P ಅವರ ಬುಡಕ್ಕೆ ಪೆಟ್ಟು ಬಿದ್ದಿದೆ ನೋಡಿ. ಆಮೇಲೆ ಆದಂತ ಹೊಸ ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ ಕಾಪಿಯಲ್ಲಿ ನೊಂದವರು ಏನು ಬರೆದು ಕೊಡ್ತಾರೆ ಅದನ್ನು ಬಿಟ್ಟು ಅವರಿಗೆ ಹೇಗೆ ಬೇಕೋ ಅದನ್ನು ಬರೆದುಕೊಂಡು ಹೋಗ್ತಾ ಇದ್ದಾರೆ ಪೊಲೀಸ್ ಸ್ಟೇಷನ್ ಅವರು. ಅವರಿಗೆ ಹೇಗೆ ಬೇಕೋ ಹಾಗೆ, ಅಂದ್ರೆ ಪ್ರಬಲರನ್ನು ರಕ್ಷಣೆ ಮಾಡಲಿಕ್ಕೆ, S K D R D ಪಿಯ ಮುಖ್ಯಸ್ಥರನ್ನು ರಕ್ಷಣೆ ಮಾಡುವಂತ ಉದ್ದೇಶದಿಂದ ಅಲ್ಲಿ ಎನ್ ಸಿ ಆರ್ ಕಾಪಿಯಲ್ಲಿ ಅವರು ಏನ್ ಬರೀತಾ ಇದ್ದಾರೆ ಅಂತ ಹೇಳಿದ್ರೆ, ಸಿಬ್ಬಂದಿಗಳು, S K D R D ಪಿಯ ಸಿಬ್ಬಂದಿಗಳು ಮತ್ತು ಸಂಘದ ಸದಸ್ಯರು ಟಾರ್ಚರ್ ಮಾಡ್ತಾ ಇದ್ದಾರೆ, ಅವರು ಕಿರುಕುಳ ಕೊಡ್ತಾ ಇದ್ದಾರೆ ಅನ್ನುವುದನ್ನು ಮೆನ್ಷನ್ ಮಾಡ್ತಾ ಇದ್ದಾರೆ. ಯಾಕೆ ಹೀಗೆ ಅನ್ನೋದು ನಮ್ಮ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ, ಒಂದು ಸಂಸ್ಥೆಯ ಮುಖ್ಯಸ್ಥರು ಈ ಎಲ್ಲ ವಿಚಾರಗಳಿಗೆ ಹೊಣೆಗಾರರಾಗಿರ್ತಾರೆ, ಸಿಬ್ಬಂದಿಗಳಲ್ಲ. ಮುಖ್ಯಸ್ಥರ ಏನು ಅವರು ಏನು ಹೇಳ್ತಾರೆ ಅದನ್ನು ಸಿಬ್ಬಂದಿಗಳು, ಮುಖ್ಯಸ್ಥರು ಹೇಳಿದ್ದನ್ನೇ ಅವರು ಮಾಡೋದು. ಅವರ ಅವರೇನು ಅವರ ಸ್ವಂತ ನಿರ್ಧಾರದಲ್ಲಿ ಯಾವುದು ಮಾಡ್ತಾ ಇಲ್ಲ. ಮೇಲಿನಿಂದ ಏನು ಆರ್ಡರ್ ಆಗಿದೆ ಅದನ್ನು ಅವರು ಮಾಡುವುದು. ಆಗಿರುವಾಗ ನಾವು ಯಾಕೆ ಅವರ ಹೆಸರನ್ನು ಬಿಟ್ಟು ಈ ಸಿಬ್ಬಂದಿಗಳ, ಈ ಪಾಪ ಸದಸ್ಯರ ಹೆಸರನ್ನು ಯಾಕೆ ನೀವು ಆ ಎನ್ ಸಿ ಆರ್ ಕಾಪಿಯಲ್ಲಿ ಆಗ್ತಿ ಆಗ್ತಾ ಇದ್ದಾರೆ ಪೊಲೀಸ್ನವರು ಅನ್ನೋದು ನಮ್ಮ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ, ನೊಂದವರು ನೀವು ರಕ್ಷಣೆ ಕೊಡ್ತೀರಿ, ನೀವು ನ್ಯಾಯ ತೆಗಿಸಿ ಕೊಡ್ತೀರಿ ಅನ್ನುವ ಭರವಸೆಯಲ್ಲಿ ನಿಮ್ಮಲ್ಲಿಗೆ ಬರುವುದು. ಅದನ್ನು ಬಿಟ್ಟು ನೀವು ನಿಮ್ಮ ಕೆಲಸವನ್ನು ಮಾಡುವುದನ್ನು ಬಿಟ್ಟು ನೀವು ಪ್ರಬಲರನ್ನು ರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದೀರಿ.
ನಮಗೊಂದು ಡೌಟ್ ಆಗ್ತಾ ಉಂಟು, ನಿಮ್ಗೆ ಸಂಬಳ ಕೊಡುದು ನಾವು ಜನರು ನಾ ಕಟ್ಟಿದ ತೆರಿಗೆಯಲ್ಲಿ ಗವರ್ಮೆಂಟ್ ನಿಮ್ಗೆ ಸಂಬಳ ಕೊಡುದಾ ಅಥವಾ ವೀರೇಂದ್ರ ಜೈನ್ ನಿಮ್ಗೆ ಸಂಬಳ ಕೊಡುದಾ ಅನ್ನೋದು ನಮ್ಮ ಪ್ರಶ್ನೆ. ನೀವು ಯಾಕೆ ಅಷ್ಟೊಂದು ಅವರನ್ನು ರಕ್ಷಣೆ ಮಾಡುವ ಪ್ರಯತ್ನ ಯಾಕೆ ಮಾಡ್ತಾ ಇದ್ದೀರಿ? ಎಲ್ಲರಲ್ಲಿ ಅಲ್ಲ, ಎಲ್ಲ ಪೊಲೀಸ್ನವರಿಗೆ ನಾವು ಪ್ರಶ್ನೆ ಕೇಳ್ತಾ ಇಲ್ಲ. ಯಾರು ಆ ತರ ಮಾಡ್ತಾ ಇದ್ದಾರೆ ಅವರಿಗೆ ನಾವು ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಸ್ಟೇಷನ್ಗಳಲ್ಲಿ ಬಹಳ ಒಳ್ಳೆಯ ರೆಸ್ಪಾನ್ಸ್ ಇದೆ. ನಾವು ನೊಂದವರು ಯಾವ ರೀತಿ ಅದನ್ನೆಲ್ಲ ಬರೀತಾರೆ ಅದನ್ನೇ ಎನ್ ಸಿ ಆರ್ ಮಾಡಿ ಕೊಡ್ತಾರೆ. ಕೆಲವೊಂದು ಸ್ಟೇಷನ್ಗಳಲ್ಲಿ ಇಂಥ ಕೆಲಸ ಆಗ್ತಾ ಉಂಟು. ಮತ್ತೆ ಯಾರೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರನ್ನು ಪುನಃ ಸ್ಟೇಷನ್ಗೆ ಕರೆಸಿ ಆ ಕಂಪ್ಲೇಂಟ್ ಇದನ್ನು ಚೇಂಜ್ ಮಾಡಿ ಬರೆಯಿರಿ, ಇದು ಬರ್ದದ್ದು ಸರಿ ಆಗ್ಲಿಲ್ಲ ಅನ್ನುವಂಥದ್ದು. ಕೆಲವರ ಮನೆಗೆ ಹೋಗಿ ನೀವು ಬೇರೆ ರೀತಿಯಲ್ಲಿ ಬರೆಯಿರಿ, ನಾವು ಬರೆದು ಕೊಡ್ತೇವೆ, ನೀವು ಸಹಿ ಹಾಕಿ ಅನ್ನುವಂಥ ಮಟ್ಟಕ್ಕೆ ಕೂಡ ಪೊಲೀಸ್ನವರು ಬಂದಿದ್ದಾರೆ. ಇದು ದುರಂತ, ಇಂಥದ್ದಾಗಬಾರ್ದು. ಯಾಕೆ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಇರುವುದು ನೊಂದವರಿಗೆ ರಕ್ಷಣೆ ಕೊಡ್ಲಿಕ್ಕೆ, ಅಂದ್ರೆ ಯಾರು ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅವರಿಗೆ ರಕ್ಷಣೆ ಕೊಡಬೇಕು. ಅದು ಬಿಟ್ಟು ಯಾರು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅವರನ್ನು ರಕ್ಷಣೆ ಮಾಡುವಂತ ಕೆಲಸವನ್ನು ಪೊಲೀಸ್ ಸ್ಟೇಷನ್ ಅವರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಇದೇ ತರ ನಡೆದ್ರೆ ನಾವು ಇದಕ್ಕೆ ಕೂಡ ಹೋರಾಟ ಮಾಡ್ತೇವೆ, ಮೇಲಾಧಿಕಾರಿಗಳಿಗೆ ದೂರು ಕೊಡ್ತೇವೆ. ಖಂಡಿತವಾಗಿಯೂ ನಾವು ಇದನ್ನು ಈ ತರ ಬಿಡುವುದಿಲ್ಲ. ಯಾಕೆಂತ ಹೇಳಿದ್ರೆ ಎಷ್ಟೋ ಜನ ಪಾಪ ನೊಂದಿದ್ದಾರೆ, ಸಮಸ್ಯೆಯಲ್ಲಿದ್ದಾರೆ, ಒದ್ದಾಡ್ತಾ ಇದ್ದಾರೆ, ಅಂತವರಿಗೆ ದೂರು ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಭಯ ಆಗ್ತಾ ಉಂಟು. ಯಾಕೆಂದ್ರೆ ಅಲ್ಲಿ ಹೋಗಿ ಇವರಿಗೆ ಸಾವಿರ ಪ್ರಶ್ನೆ ಇವರದ್ದು, ಯಾಕೆ ಕಟ್ತಾ ಇಲ್ಲ, ಕಟ್ಟಬೇಕಲ್ಲ, ನೀವು ಹಣ ತಕೊಂಡಿದ್ದೀರಲ್ಲ, ಇದನ್ನೆಲ್ಲ ಕೇಳಲಿಕ್ಕೆ ಯಾರು ಇವರು? ಇವರಿಗೆ ಈ ಹಕ್ಕನ್ನು ಯಾರು ಕೊಟ್ಟಿದ್ದಾರೆ? ಸಮಸ್ಯೆ ಆದದಕ್ಕೆ ಕಟ್ಟುವುದಿಲ್ಲ ಅವರು, ಡಾಕ್ಯುಮೆಂಟ್ ಸಿಗದಕ್ಕೆ ಕಟ್ಟುವುದಿಲ್ಲ, ಬೇರೆ ಬೇರೆ ಸಮಸ್ಯೆಗಳಿದೆ. ಅವರ ಉಳಿತಾಯದ ಲೆಕ್ಕ ಸಿಗುವುದಿಲ್ಲ, ಅವರಿಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ಲ, ಬ್ಯಾಂಕ್ ಪಾಸ್ ಪುಸ್ತಕ ಇಲ್ಲ, ಅವರು ಕಟ್ಟಿದಂತ ಎಲ್ ಐ ಸಿಗೆ ರಿಸೀಟ್ ಇಲ್ಲ, ಅಥವಾ ಇದು ಈ ಒಂದು ಹಣದ ವ್ಯವಹಾರ ಮಾಡುವಂತ ಏನು licence, R B I licence ಅದನ್ನು ಕೇಳ್ತಾ ಇದ್ದಾರೆ. ಅದನ್ನೆಲ್ಲ ಕೊಡಬೇಕು ಅಂತ ಉದ್ದೇಶ ಇದೆ ಅವರಿಗೆ, ಅದನ್ನೆಲ್ಲ ಕೊಟ್ಟ ಮೇಲೆ ನಾವು ಕಟ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಬಿಟ್ಟು, ಈ ಎಲ್ಲ ವಿಚಾರಗಳನ್ನು ತನಿಖೆ ಮಾಡುವುದು ಬಿಟ್ಟು, ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರನ್ನು ಕರೆಸಿ ವಿಚಾರಣೆ ಮಾಡುವುದು ಬಿಟ್ಟು, ಕಂಪ್ಲೇಂಟ್ ಕೊಟ್ಟವರನ್ನೇ ಇನ್ನೊಮ್ಮೆ ಕರೆಸಿ ವಿಚಾರಣೆ ಮಾಡುವಂತ ಕೆಲಸಗಳನ್ನು ಪೊಲೀಸ್ ಸ್ಟೇಷನ್ಗಳಲ್ಲಿ ಮಾಡ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಈ ತರ ಆದ್ರೆ ಇದರ ವಿರುದ್ಧ ಕೂಡ ನಾವು ಹೋರಾಟಕ್ಕೆ ಇಳಿತಾ ಇಳಿತೇವೆ, ಖಂಡಿತವಾಗಿಯೂ ಇಳಿತೇವೆ. ಅದನ್ನು ಗಮನಿಸಬೇಕು. ನಾವು ಖಂಡಿತವಾಗಿಯೂ ಇಂಥದಕ್ಕೆ ಆಸ್ಪದ ಮಾಡಿಕೊಡುವುದಿಲ್ಲ. ಮತ್ತೆ ನಾನು ಜನರಿಗೆ ಹೇಳುವುದೇನು ಅಂತ ಹೇಳಿದ್ರೆ, ಯಾರು ಕೂಡ ಭಯ ಪಡುವ ಅವಶ್ಯಕತೆ ಇಲ್ಲ. ನಿಮ್ಗೆ ಏನು ಸಮಸ್ಯೆ ಆಗಿದೆ ಅದನ್ನು ನೀವು ಕಂಪ್ಲೇಂಟ್ ಮಾಡಿ ಬರೆದು, ಕಂಪ್ಲೇಂಟ್ ತಕೊಳ್ಳದಿದ್ರೆ ನಮಗೆ ಸೌಜನ್ಯ ಹೋರಾಟಗಾರರಿದ್ದಾರೆ, ಎಲ್ಲರೂ ನಿಮ್ಮ ಜೊತೆ ಇದ್ದೇವೆ ನಾವು. ನಮಗೆ ತಿಳಿಸಿ, ನಾವು ಅದನ್ನು ನಿಮಗೆ ಏನು ಬೇಕು ಅದರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಸಹಕಾರ ಕೊಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ನಮ್ಮ ನಮ್ಮ ಒಂದು ತಂಡ ನಿಮಗೋಸ್ಕರ ಸದಾ ನಿಮ್ಮ ಒಂದು ಏನು ಸಮಸ್ಯೆ ಇದೆ ಅದಕ್ಕೆ ಸ್ಪಂದಿಸಲಿಕ್ಕೆ ನಾವು ಎಲ್ಲರೂ ಕೂಡ ತಯಾರಿದ್ದೇವೆ ಅಂತ ಹೇಳ್ತಾ ಇದ್ದೇವೆ. ಯಾರು ಕೂಡ ಭಯ ಪಡಬೇಡಿ. ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗ್ಲಿಕ್ಕೆ ಭಯ, ಕಂಪ್ಲೇಂಟ್ ಮಾಡಲಿಕ್ಕೆ ಭಯ, ಯಾವುದು ಬೇಡ. ನ್ಯಾಯ ಸಿಗಬೇಕಾದ್ರೆ ನಾವು ಅದ ಕಾನೂನು ಪ್ರಕಾರ ಹೋಗಬೇಕಾದ್ರೆ ನಾವು ಕಂಪ್ಲೇಂಟ್ ಕೊಡಲೇಬೇಕು. ಮುಂದಿನ ದಿನಗಳಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ಹಾಗಾಗಿ ಯಾರು ಭಯ ಪಡಬೇಡಿ. ಎಲ್ಲರೂ ಕೂಡ ನೊಂದವರು ಕಂಪ್ಲೇಂಟ್ ಕೊಡಿ, ಮೊದಲಿಗೆ ಕಂಪ್ಲೇಂಟ್ ಕೊಡಿ. ನೀವು ಕಂಪ್ಲೇಂಟ್ ಕೊಟ್ಟರೆ ನಿಮಗೆ ಸರಿಯಾದ ನ್ಯಾಯ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಸಿಗ್ತದೆ ಅಂತ ನಾವು ಭರವಸೆ ನೀಡ್ತಾ ಇದ್ದೇವೆ. ಎಲ್ಲರೂ ಕೂಡ ಈ ಒಂದು ವಿಚಾರದಲ್ಲಿ ಯಾವುದೇ ರೀತಿಯ ಆತಂಕ ಇಲ್ಲದೆ ಮುಂದೆ ಸಾಗಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ವಂದನೆಗಳು. Justice for Soujanya, justice for common people.